ಹೌದು.
ಹ್ಯಾಂಗಾಯ್ತಪ್ಪ ಅಂತ ಕೇಳಿದ್ರ,
ಹೆಂಗ?
ಹ್ಯಾಂಗಾಯ್ತು?
ಬಲ್ಲವರು ಬಾಳ ಇಲ್ಲ, ಬಲ್ಲವರಿದ್ದು ಬಲ ಇಲ್ಲ, ಎಲ್ಲರಲ್ಲಿ ಸಾಹಿತ್ಯ ಇಲ್ಲ ಸರ್ವಜ್ಞ ಅಂದಂತೆ.
ಹೌದು ಹೌದು
ನಾವು ಏನು ಕೇಳಿವಿ, ನೀವು ಏನು ಮಾತಾಡ್ತೀರಿ?
ಹೌದು.
ವಿಷಯ ಯಾವಾದಲ್ಲಿ ಬಂದ್ರೆ ಬರ್ತಾರ ಅಂತ ಹೇಳ್ಬೇಕು ನೇರವಾಗಿ, ಇದಕ್ಕೆ ಬರುದಿಲ್ಲ ಅಂತ ಸ್ವಚ್ಛ ಹೇಳ್ಬೇಕು. ನಿಮಗೇನು ಇಲ್ಲಿ ಯಾರು ಏನು ಗುಂಡು ಹಾಕುದಿಲ್ಲ.
ಹಾ, ನಿಮಗೆ ನಿಲ್ಲೇನು ಕೆಸರ ಕಲ್ಲಿಟ್ಟು.
ರಾವುತ್ರಾಯ ಜನಿವೇರ ಅದ, ಈ ಬತ್ತಿ ಅದ, ಭಂಡಾರ ಅದ, ಕೈಯಾಗ ಕಟಾರ ಅದ, ಚೇರದ ದಾಡಿ ಅದಾವ. ರಾವುತರಾಯ ಅವ ಯಾ ಜಾತಿಯ ಮತ್ ನಾ ಕೇಳಿನಿ ನಿನಗೆ ನಾನು.
ಹೌದು.
ಏನು ಹೇಳಿಬಿಟ್ಟಿ?
ಏನ್ ಹೇಳಿದ್ರಿ?
ಇಸ್ಲಾಂ ಧರ್ಮಲ್ಲ?
ಹಾ
ಹಾ, ಇಸ್ಲಾಂ ಧರ್ಮವರು
ಏ ಹುಚ್ಚ, ಯಾಕೆ ಸುಳ್ಳು ಮಾತಾಡ್ತಿ?
ಅವ್ರ ಮನ್ಯಾಗ ಹುಟ್ಟ್ಯಾನ ಅಂತ ಹೇಳ್ದ ಅವ.
ಎಟ್ಟೇರಿ ಮಾಸ್ತರ್, ಮೂರು ಮಂದಿ ಮಾಸ್ತರ್ಗಳು ಬಂದಿರಿ,
ಹಾ, ಒಬ್ರಿಲ್ಲ ಇಬ್ರಿಲ್ಲ.
ಭೇದ ಮಾಡಬೇಡ್ರಿ. ಯಾವ ದೇವ್ರ ಯಾವ ಜಾತಿಯೊಳಗೆ ಹುಟ್ಟ್ಯಾನ ಹೇಳ್ರಿ ನನಗ. ಈ ರಾಕ್ಷಸಿ ದೇವಿ ಅದಾಳಿಲ್ಲಿ
ಹೌದು.
ಹರು 12 ಜಾತಿ ಸುತ್ತಮುತ್ತ ಹೊಲದವ್ರು ಅದಾರ.
ಅದಾರ.
ಮತ್ ಇವ್ರು ಯಾವ ಜಾತಿ ಅನ್ಬೇಕೀಗ?
ಹಾ,
ಎಲ್ಲಾ ಧರ್ಮದವ್ರು ಕೂಡಿ ಮಾಡಕತ್ಯಾರ.
ಹೌದು,
ಎಲ್ಲರೂ ಕೂಡ ಮಾಡಿದ್ರೆ ಜಾತ್ರೆ ಆಗ್ತದ.
ಪರಮಾತ್ಮ ಸ್ವರೂಪದನವ.
ಹೌದು
ಈ ಸದ್ದು ಕಡೆ ಕಲ್ದಾಗ ಮಜಾರ್ ಅದ.
ಹೌದು.
ಇಸ್ಲಾಂ ಧರ್ಮದವ ಏನವ?
ಅಲ್ಲ,
ಬಸವಣ್ಣನ ಗುಡಿ ಮೇಲೆ ಮಜಾರ ಅದ.
ಹುಚ್ಚ ಹಡ ಹುಚ್ಚ, ಇನ್ನನ್ನ ಬರುದಿಲ್ಲ ಅಂತ ಹೇಳು.
ಹಾ, ಕೆಸರ ಕಲ್ಲಿಟ್ಟು ದಗದ ಮಾಡಬೇಡ.
ಸುಮ್ಮನೆ ದಾಟುದು ಆ ಜಾತಿ ಈ ಜಾತಿ ಹಿಂದಡೆ ಎಲ್ಲಿದ್ದಾರೆ ಬೆಂಕಿ ಚೀಟಿ.
ಹಾ, ಏರ್ಲಿ.
ಇದೇ ಮಾತಿ ನಾವು ದರಿ ದೇವ್ರದಿಗೆ ಹಾಡೋದು ಬಿಟ್ಟಿವಿ. ಯಾಕ ಹಾಡಕತ್ತೇವಪ್ಪ ಅಂದ್ರ ಒಂದು ಹೆತ್ತರ ಆಗ್ತದ, ಕಮ್ಮಾದ್ರೂ ಆಗ್ತದ. ನಾನಾ ತರ ಪುರಾಣ ಬರ್ದಾರ, ನಾನಾ ತರ ದಾರಿ ಹಿಡ್ದಾರ.
ಹೌದು.
ನಾವು ನೋಡಿವಿ. ಅವಾಗ ಅವ ಹೊಡೆದ, ಇವಂಗ ಇವ ಹೊಡೆದ, ಅವ ಸೋತ ಇವ ಸೋತ ಅನ್ನೋದು ಬೇಡ.
ಹೌದು ಹೌದು,
ಯಾಕಪ್ಪ ಅಂತ ಕೇಳಿದ್ರ ಭಗವಂತ ಏಕ್ ಅಲ್ಲ ಹಜಾರ್ ನಾಮ
ಒಬ್ಬನೇ ಆನ.
ಬೀರ್ ದೇವ್ರ ಜನಿವಾರ ಅದ. ನೀ ಅವನು 1000 ರೂಪಾಯಿಗೆ ಏನ?
ಹೌದು ಹೌದು
ಏ ಹುಚ್ಚ,
ಏರ್ಲಿ ಏರ್ಲಿ, ಸಣ್ಣ ಹೋದಾನ ಏನೋ ಅನ್ಬಾರ್ದು ಅಂತಾನ.
ಹಂಗ ಮಾತಾಡಬೇಡ.
ಏರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಅವ ಹ್ಯಾಂಗಪ್ಪ ಅಂತ ಕೇಳಿದ್ರ, ಚಟ್ಟಿ ಗ್ರಾಮದಾಗ ಮಲ್ಲಯ್ಯ ಪರಮಾತ್ಮನ ಉತ್ತರ ಕೈಲಾಸದಲ್ಲಿ ಶಿವಲಿಂಗ, ಮತ್ತೆ ಲೋಕದಾಗ ಮೈಲಾರಲಿಂಗ, ನೀನೇ ಬಂದಾದೆಪ್ಪ
ಹೌದು.
ಹೌದು
ಮಲ್ಲಯ್ಯನೇ. ಅವ ಹ್ಯಾಂಗಪ್ಪ ಅಂದ್ರ ದೇಶ ಸಂಚಾರ ಮಾಡ್ಕೊತ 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 770 ಗಿರಿ ಮ್ಯಾಗ ಹೋಗ್ಯಾನವ.
ಹೌದು
ಗಿರಿ ಮ್ಯಾಗ ಹೋಗ್ಯಾನ. ಬಂದ್ ಇವತ್ತು ಹಿಪ್ರಿ ಗ್ರಾಮಕರಿ ಇರ್ಲಿ, ಎಲ್ಲೇ ಸ್ಥಾಪನೆ ಒಂದೇ ಅದ, ಒಂದು ಜಗತ್ತೇ ಒಂದೇ ಅದ.
ಹೌದು.
ದೈತ್ಯ ಗಂಟು ಬಿದ್ದ ಅವನಿಗೆ.
ಹಾ, ಒಬ್ಬ ದೈತ.
ದೈತ್ಯ ಗಂಟು ಬಿದ್ದ. ಅವನ ಆಜ್ಞೆ ಹೆಂಗಿತ್ತಪ್ಪ ಅದು ಕೇಳಿದ್ರೆ ಹೊಡೆದವ್ ಹೊಡಿದಿಲ್ಲ, ಬೈದವ್ ಬೈದಿಲ್ಲ, ನೋಡ್ದವ್ ನೋಡ್ದಿಲ್ಲ. ಜೇರ್ ಕಣ್ಣು ತೆರೆದು ನೋಡಿದ್ರೆ ಎಲ್ತನ ನೋಡ್ತಾನ ಅಲ್ತನ ಸುಡ್ತಿತ್ತು. ಅಷ್ಟು ಶಕ್ತಿ ಮಲ್ಲಯ್ಯನ ಬಳಿ ಇತ್ತು.
ಹಾ, ಅಟ್ಟಿತ್ತು.
ಮಲ್ಲಯ್ಯನ ಬಳಿ ಇದ್ದಾಗ ಮುಂದೆ ದೈತ್ಯ ಗಂಟು ಬಿದ್ದ, ಇದು ಹುತ್ತದ, ಇದು ಕೋತಿ ಸಾಣದದ, ಇದ್ರ ತೆಕ್ಕಿನ ಬೀಳುದು ಬೇಡ ಅಂತ ಹೇಳಿ ಮುಂದೆ ಚಟ್ರಿಕೆ ಗ್ರಾಮದಾಗ ಹಳ್ಳಿ ಗಿಡದಾಗ ಜನಿಸಿ ಬಂದ. ಆ ದೈತ್ಯನ ಮರ್ದನ ಮಾಡ್ದ.
ಹೌದು.
ದೈತ್ಯನ ಮರ್ದನ ಮಾಡಿದಕ್ಕ ಮೈ ತುಂಬ ರಗತ್ ಹತ್ತಿತ್ತು. ಕೈಯ ಕಟಾರ್ ಹಿಡ್ಕೊಂಡು ಕುದುರೆ ನೀರು ವರ್ಣದ ಕುದುರೆ ಏರಿ ಬಂದನಿ. ಯಾರು ಅನ್ನೋದ್ರಾಗ ರಾವುತ್ ರಾವುತರ ರಾವುತ್ ರಾವ್ ಆಗ್ಬಿಟ್ಟಿದ್ದ.
ಹಾ, ರಾವಾಗಿದ್ದ.
ರಾವುತರ ಹಸಿರು ಬಿತ್ತವನಿಗೆ.
ಹೌದು.
ಆಗಲೇ ಒಂದು ಪದ ಹಾಡ್ದಿ, ಮಲ್ಲಾಗಿ ದುಡ್ಕೊಂಡಿನೇವ, ಮಲ್ಲಾಗಿ ದುಡ್ಕೊಂಡಿನೇವ, ಒಂದು ಮಗನ ಕಂಡಿನೇವ, ಆ ಮಗನ ಹೆಸರು ಏನು?
ಹೌದು.
ಮಲ್ಲಾಗಿ ದುಡ್ಕೊಂಡಿದ್ದಿ, ಜಗತ್ತಾಗ ದುಡ್ದಾರ ಮಲ್ಲ. ಈಗ ಆ ಮಲ್ಲಾಗಿ ದುಡ್ಕೊಂಡಕ್ಕಿ ಆ ಹುಡುಗನ ಹೆಸರು ಏನು?
ರಗಡ ಬಂದು ಹೊಡ್ದಾರ. ಏನು?
ಈಗ ಮಲ್ಲಯ್ಯನ ಒಗ್ಗಗಳ ಆಟ ಹಾಕಿರಿ,
ಹಾಕಿರಿ.
ಈಗ ದೈವ ಕೂತೀರಿ,
ಹಾ, ಕೂತಾರಿ.
ಎಲ್ಲ ಶಾಂತ ದೈವ ಕೂತೀರಿ.
ಹೌದು.
ಈಗ ಮಲ್ಲಯ್ಯನ ಆಟ ಈಗ ಎಲ್ಲಾ ಧರ್ಮದಲ್ಲ ಕೈಲೇ ಆಶೀರ್ವಾದ ಕೊಡ್ತಾರ, ಕೈಲೇ ಭಂಡಾರ ಕೊಡ್ತಾರ.
ಹಾ,
ಏನು ಕುಡಿದು ಬಲಗೈಲೆ ಕೊಡ್ತಾರ.
ಕೊಡ್ತಾರ.
ಇವತ್ತು ಸ್ವಾಮಿಗಳ ಕೂಡ್ಲಿ, ಬಾವುಗಳ ಕೂಡ್ಲಿ, ಪೂಜಾರಿಗಳ ಕೂಡ್ಲಿ, ಯಾವ ಧರ್ಮದವ್ರ ಕೂಡ್ಲಿ ಕೊಡ್ತಾರ.
ಕೈಲೇ ಕೊಡ್ತಾರ.
ಮತ್ತೆ ನೀವು ಬಾಯಿಲೆ ಯಾಕೆ ಕೊಟ್ರಿ?
ಹೌದು.
ಕಾರಣ ಏನು? ಇದು ಎಲ್ಲಿ ಬತ್ತು
ಹಾ, ಎಲ್ಲಿಂದ ಬಂತು?
ಹೌದು,
ಬೇಕಲ್ಲ ದಾರಿ, ಹೌದಿಲ್ಲ?
ಹೇಳ್ತಾರ.
ಅದಕ್ಕೆ ಹಿಂಗದ, ನೀ ಹಂಗಲ್ಲ ಹೋಗ್ಬೇಡ. ರಾವುತರಾಯಪ್ಪ ಅಂದ್ರ ಇವತ್ತ ಎಲ್ಲಾ ಧರ್ಮದವರು ಜಾತ್ರೆಗೆ ಬರ್ರಿ, ನಾಳೆಗೆ ನೋಡ್ರಿ. ಮೊದಲು ಯಾರು ಹೂ ಮುಡಿತಾನ? ಇವತ್ತು ಎಸ್ ಸಿ ಸಮಾಜದ ಹೂ ಮುಡಿತಾನಲ್ವಾ? ಫಸ್ಟ್ ನೀನು ಮಾಸ್ತರ್ ಅದೀದಿ, ನೀನು ಗುರು ಅಂಶದ ಗುರು ಅದಿದಿ, ಪಕ್ಕ ನಿನ್ನ ಶಿಷ್ಯ ಮಕ್ಳಿಗೆ ತಿಳಿಸಿ ಹೇಳು.
ಮುಡಿತಾನ್ರಿ. ಹೌದು.
ಫಸ್ಟ್ ಯಾರು ಎಸ್ ಸಿ ಧರ್ಮದವ್ರು ಹೂ ಮುಡಿತಾನ.
ಹಾ, ಅವ್ರು ಬರ್ತಾನ ನಿಂದಿರ್ತಾನ.
ಹಾಲು ಮತ್ತು ಡೊಳ್ಳು ಬೇಕು. ಎಲ್ಲಾ ಸಮಾಜದವ್ರು ಕೂಡ ಒಂದೊಂದು ಚಾರ್ಜ ಕೊಟ್ಟನವ.
ಹಾ, ಎಲ್ಲರಿಗೂ ಒಂದು ಹೆಸರು ಅದಾವು.
ಮಸ್ತರ್ ಬರ್ತಾನೆ ಇಲ್ಲ, ಎಲ್ಲಾ ಧರ್ಮದವರು ಇದೇ ಧರ್ಮದವ್ರು ಬಂದಿಲ್ಲ ಅಂದ್ರೆ ಜಾತ್ರೆ ನಿಂದಿರ್ತದ. ಆ ಸ್ಟೇಟ್ಗೆ ಇಟ್ಟನವ. ಅಂದ್ರ ಎಲ್ಲರೂ ನನ್ನವರೇ.
ಹೌದು. ಹೌದು ಹೌದು.
ನಿನಗೊಂದು ವಿಷಯ ಕೇಳಿನಿ, ಆ ಜನವರಿ ಎಲ್ಲಿ ಅಂತ ಕೇಳಿನ ಈಗ ನಿನಗ
ಹಾ,
ಒಂದು ಜನವರಿ ಎಲ್ಲಿ ಅಂತ ಕೇಳಿನಿ, ಅದು ಮುಚ್ಚಾಕಿಟ್ಟಿ.
ಹೇಳ್ಬೇಕಾಗಿತ್ತು.
ಅದಕ್ಕೆ ಹಂಗೆ ಮಾತಾಡಕ್ ಹೋಗ್ಬೇಡ. ಇನ್ನ ಇದು ಮುಂದಿನ ಪಳಕ ಇದಕ್ಕೆ ನಮಗೆ ತಿಳಿಸಿ.
ಹಾ,
ಹಾ
ಯಾಕೆ ನಿಮ್ಮ ಮಾಸ್ತರ್ನು ಬಂದಾನ, ಯಾಕೆ ನೀವು ಅದ್ರ ಮೂರು ಮಂದಿ ಮಾಸ್ತರ್ಗಳು ನಾ ಕೊಟ್ಟಿದ್ದು ಇಂಗ್ಳಿಗೆ ಅವ್ರಿಗೆ ಬಂಡಾರ.
ಜನಿವಾರದಿಟ್ಟು
ಹಾ,
ಹಿಂಗಳಿಗೆ ಅವ್ರು ಬಂಡ್ರಿ, ಇವ್ರು ಹೇಳುದೊಂದು ಊರು ಬ್ಯಾರೆ ಊರ ಹೆಸರು ಹೇಳಕತ್ತಾರಲ್ಲ.
ಹಿಂಗೆ ಯಾಕೆ ಹಾಡಕತ್ತೀರಿ?
ಹಿಂಗಳಿಗೆ ಅವ್ರಿಗೆ ಕೊಟ್ಟಿ ಭಂಡಾರ.
ಏ ಹುಚ್ಚ, ನಿಮ್ಮೂರು ನಿಮಗೆ ಗೊತ್ತಿಲ್ಲ.
ಏರ್ಲಿ, ಅವ್ರಿಗೆ ಏನೋ ಕನ್ಫ್ಯೂಸ್ ಆದಂಗ ಆಗ್ಯದ.
ಯಾರ ಮಗನಪ್ಪ, ಏ ತಮ್ಮ ಹೆಸರ ಏನಪ್ಪ, ಏ ತಮ್ಮ ಯಾರ ಮಗನಪ್ಪ, ನಿನ್ನ ಹೆಸರ ಏನಪ್ಪ? ಹೆತ್ತ ಹೊತ್ತ ತಾಯಿ ತಂದೆಯ ಹೆಸರ ಹೇಳಪ್ಪ, ಹೆತ್ತ ಹೊತ್ತ ತಾಯಿ ತಂದೆಯ ಹೆಸರ ಹೇಳಪ್ಪ. ಯಾರು ಹೇಳಕತ್ತಿ ಹೆಸರ? ನಿಮ್ಮ ಅಪ್ಪ ಯಾರು, ನಿಮ್ಮ ಅವ್ವ ಯಾರು, ನೀ ಯಾರ ಮಗ?
ಹೌದು. ಹಾ.
ಹುಚ್ಚು ಪೂಜಾರ್ಯ ನೀವ, ಮೊದಲಿನ ತಲೆಯಾಗಿರ್ಲಿ.
ಹೌದು.
ಬರ್ಲಿ.
ಅದಕ್ಕ ಮುಂದ ಭಾಳ ಮಾತಾಡೋದು ಬೇಡ, ಭಾಳ ಶಣ್ಯರದಾರ ಅವ್ರ ಶಣೆ.
ಹಾ.
ನಾವೇನು ಯಾಕೆ ಅದಕ್ಕೆ ಅವ್ರು 3 ಮಂದಿ ಮಾಸ್ತರ್ಗಳು ಬಂದಾರ, 18 ಊರವ್ರು ಕೂಡಿ ಬಂದಾರ.
ಏರ್ಲಿ, ಇದು ಆಟೋದ ಒಂದು ಹೇಳ್ತಾರ ಹೇಳ್ತಾರ.
ಹಾ ಇರ್ಲಿ, ಹಾ ಹೇಳ್ತಾರ ಹೇಳ್ತಾರ. ಯಾವುದೇ ಮಾತಾ, ಯಾರನ್ನ ಉಣ್ತೀವಿ ನಾವು, ಯಾರ ಮನ್ಯಾಗ ಹುಟ್ಟಿವಿ ನಾವು, ಯಾವ ಜಾತ್ಯಾಗ ಅದೀವಿ,
ಎಲ್ಲದೇವಿ?
ನಾವು ಎಲ್ಲಿ ಅದೀವಿ, ನಾವು ಹ್ಯಾಂಗ ನಡಿಬೇಕು, ನಮ್ಮ ಧರ್ಮದಾಗ ಹ್ಯಾಂಗ ಇರಬೇಕು ಅನ್ನೋದು ಮೊದಲು ನಾವು ತಿಳ್ಕೊಂಡು ಹೆಜ್ಜೆ ಇಡಬೇಕು.
ಹಾ.
ನಾವು ಹಾಲು ಮತ್ತು ಸಮಾಜದಾಗ ಹುಟ್ಟಿವಿ ಸದ್ದ ಜಂಗಮನ ಅವತಾರದಾಗ ಹೋಗಿ ಅವ್ರ ಮಗ್ಗದಾಗ ಕೂತ್ರೆ ನನಗೆ ಕಿಮ್ಮತ್ ಸಿಗ್ತದೇನು?
ಸಿಗುದಿಲ್ಲ.
ಸಿಗುದಿಲ್ಲ. ನನ್ನ ಗುರು ಅಮರ ಏಳು ಅವತಾರ.
ಹೌದು.
ಮೊದಲು ಅದು ಪದ್ಧತಿ ಕಲಿ. ಹಾಲು ಮತದಾಗಿತ್ತು ಮೊದಲ ವಡ್ಡಿ ಹೊಲಕ್ಕೆ ಶಿವಸ್ಥಾನ ಡೊಳ್ಳ, ಹೌದಿಲ್ಲ?
ಹೌದು.
ಹಾಲು ಮತದೊಳಗ ಕೈಲಾಸದ ಡೊಳ್ಳಿತ್ತು. ಆ ಡೊಳ್ಳ ದಿಲ್ಲಿ ಹಸನಾವತಿ ಪಟ್ಟಣಕ್ಕೆ ಡೊಳ್ಳು ಬಂದು ಇಳಿತು, ಹೌದಿಲ್ಲ?
ಹೌದು.
ಮುಂದ ಹಾಲು ಜಕ್ಕಪ್ಪ ಮಾಡಪ್ಪ ಸಿಕ್ಕನಿತ್ತು, ಹಾಲು ಮತಕ್ಕೂ ಡೊಳ್ಳು ಬತ್ತು. ಇವತ್ತು ಅಮೋಘ ಸಿದ್ದು ಹೋಯ್ತು, ಇಸ್ಲಾಂ ಧರ್ಮಕ್ಕೂ ಹೋಯ್ತು, ಇವತ್ತು ಎಲ್ಲನೂ ರೀತಿ ಹೋಯ್ತು. ಆ ಡೊಳ್ಳ ಮಾತಂಗಿ ಮನ್ಯಾಗ ಅದ, ಅದು ಯಾಕೆ ಹೋಯ್ತು? ಸದ್ ಮಾತಂಗಿ ಮನ್ಯಾಗ ಡೊಳ್ಳದ, ಮತ್ತೆ ಆ ಡೊಳ್ಳ ಎಲ್ಲಿದ್ ಬತ್ತು? ಈಗ ನಿಮ್ಮ ತಬಲ ತಂದಿರಿ, ಈ ಸದ ನನ್ನ ತಿರುಸುಲಕ್ ನಾನು ಡೊಳ್ಳ ಕಟ್ಟೀನಿ.
ಹೌದು.
ದಮಡಿ ದಮಡಿ.
ಹಾ, ಸದ್ ನಮ್ಮ ತಿರುಸುಲಕ್ಕ ಅಲ್ಲಿ ಅದ್ರ ಚಿತ್ರ ಅದ, ಕೈಲಾಸದಿಂದ ಬಂದದ.
ಹೌದು.
ಯಾಕೆ ನೇರವಾಗಿ ಉತ್ತರ, ನೇರ ಪ್ರಶ್ನೆ.
ಹೌದು.
ಅಲ್ಲಿನೂ ಅದ, ಇದ್ರ ಹಿಂದೆ ಇದು ಡೊಳ್ಳು ಅದ, ಹೌದಿಲ್ಲ? ಒಳ್ಳೆ ಡಮರಿ.
ದಮಡಿಯಲ್ಲಿ ದಮಡಿಯಲ್ಲಿ ಬತ್ತು.
ಹಾ, ಈಗ ನಿಮ್ಮ ಡಮರಿ ಎಲ್ಲಿದ್ ಗೊತ್ತು? ಏಷ್ಯಾಗಾರ ಕೈ ಡಮರಿ ನಿಮ್ಮ ಕೈಯಾಗ ಹೆಂಗ್ ಬತ್ತು? ಏನ್ ಏಷ್ಯಾಗಾರು,
ಹಾ.
ಹೇ,
ಏನ್ ಒಗ್ಗಾಯಿಗಳು? ಮತ್ತೇನದ ಆಡ ಹೊತ್ತಿನಾಗ ಗಂಟಿ ಬಂಡಾರ ಚೀಲ ಬಿಟ್ಟು ಆಡಿದ್ರೆ ಕಾರಣ ಏನಿದು?
ಹಾ.
ಆಡಬಾರ್ದು ಅದನ್ನ.
ಹಿಂಗ ಯಾಕೆ ಮಾಡಕತ್ತೀರಿ?
ಆ ಒಟ್ಟು ಗೋಯ ಮೇಡಮ್ ಡೊಳ್ಳೆ ಮೇಲೆ ಇಡ್ತಾರ ಆಡಾಗ.
ಹಾ, ಬಾಳ ಗಟ್ಟಿ ಹಚ್ಚಿ ನಡಿಬೇಕು.
ವಾಚ್ ಆತಾವ.